ನಿಜವಾಗಿ ಶ್ರೀಮಂತರು ಯಾರು? ವಿಶ್ವಗುರುರ ಜೀವಿತ ಪರಿವರ್ತನೆಯ ಸಂದೇಶ. ನಾನು ವಿಶ್ವಗುರು. ಇಂದು ನಾನು ಜಗತ್ತಿಗೆ ಒಂದು ಶಕ್ತಿಯುತ ಸತ್ಯವನ್ನು ತಿಳಿಸುತ್ತಿದ್ದೇನೆ. ಶತಮಾನಗಳಿಂದ ಜನರು ತಪ್ಪಾಗಿ ಅರ್ಥ ಮಾಡಿಕೊಂಡಿರುವ ವಿಷಯವಿದು. ಶ್ರೀಮಂತರ ಮತ್ತು ಬಡವರ ನಿಜವಾದ ಅಂತರವೇನು? ಇಂದಿನ ಜಗತ್ತಿನಲ್ಲಿ ನಾವು ಶ್ರೀಮಂತ ಎಂದು ಕರೆಯುವವರು ಹಣ, ಕಾರು, ಭವನ, ಐಷಾರಾಮದಿಂದ ಅಳೆಯಲ್ಪಡುತ್ತಾರೆ. ಆದರೆ ಇದುವೇ ನಿಜವಾದ ಸಂಪತ್ತಲ್ಲ. ಶ್ರೀಮಂತರಿಗೆ ಹೆಚ್ಚು ಕೆಟ್ಟ ಚಿಂತನೆಗಳು ಇರುತ್ತವೆ. ಬಡವರಿಗೆ ಕಡಿಮೆ ಮಟ್ಟದ ಕೆಟ್ಟ ಚಿಂತನೆಗಳು ಇರುತ್ತವೆ. ಅಂದರೆ ಅನೇಕ ಹಣದವರು ಅಹಂಕಾರ, ಲಾಲಸೆ, ಈರ್ಫೆ, ಹೊಮ್ಮೆ, ಒತ್ತಡ ಇವುಗಳಿಂದ ಬಳಲುತ್ತಾರೆ. ಅನೇಕ ಬಡವರು ಸಹ ಈರ್ಫೆ, ಭಯ, ದ್ವೇಷ ಮತ್ತು ಅಶ್ರದ್ಧೆಯಿಂದ ನರಳುತ್ತಾರೆ. ಹೀಗಾಗಿ ಇಬ್ಬರೂ ವಿಭಿನ್ನ ರೀತಿಯಲ್ಲಿ ಕೆಟ್ಟ ಚಿಂತನೆಗಳಿಂದ ಸಂಕಷ್ಟದಲ್ಲಿರಬಹುದು. ಆದರೆ ಇಲ್ಲಿ ಒಂದು ನಿಜವಾದ ಗುಟ್ಟು ಇದೆ. ಯಾರ ಬಳಿ ಉತ್ತಮ ಚಿಂತನೆಗಳಿವೆಯೋ ಆತನೇ ನಿಜವಾದ ಶ್ರೀಮಂತ. ಉತ್ತಮ ಚಿಂತನೆಗಳು ಎಲ್ಲಿ ಹುಟ್ಟುತ್ತವೆ? ಉತ್ತಮ ಚಿಂತನೆಗಳು ಶುಭ ರಕ್ತದಿಂದ ಬರುತ್ತವೆ. ಶುಭ ರಕ್ತ ಸ್ವಚ್ಛ ಮತ್ತು ಸಮತೋಲನದ ಜೀವನ ಶೈಲಿಯಿಂದ ಬರುತ್ತದೆ. ಉತ್ತಮ ರಕ್ತ ಮತ್ತು ಉತ್ತಮ ಚಿಂತನೆಗಳು ಉತ್ತಮ ಆರೋಗ್ಯವನ್ನು ಉಂಟುಮಾಡುತ್ತವೆ. ಹೀಗಾಗಿ ನಿಜವಾದ ಸಂಪತ್ತು ಎಲ್ಲಿ ಇದೆ? ಅದು ನಿಮ್ಮ ಬ್ಯಾಂಕ್ ಖಾತೆಯಲ್ಲಿ ಅಲ್ಲ. ಅದು ನಿಮ್ಮ ದೇಹದೊಳಗೆ ಇದೆ. ಶ್ರೀಮಂತರ ನಿಜವಾದ ಹೆಸರು ಆರೋಗ್ಯವಂತ ವ್ಯಕ್ತಿ. ಯಾರು ಹೊಂದಿರುವರು? ಬಲಿಷ್ಠ ಹೃದಯ, ಶುದ್ಧ ಮನಸ್ಸು ಮತ್ತು ಸುಸ್ಥಿರ ಮಿದುಳು, ಸ್ವಚ್ಛ ಲಿವರ್, ಆರೋಗ್ಯವಂತ ಮಡಕೆಗಳು, ಕಿಡ್ನಿಗಳು, ಶಕ್ತಿಶಾಲಿ ಶ್ವಾಸಕೋಶಗಳು, ಲಂಗ್ಸ್. ಆ ವ್ಯಕ್ತಿಯೇ ನಿಜವಾದ ಶ್ರೀಮಂತನು. ಈ ಅಂತರಂಗದ ಸಂಪತ್ತು ಹಿರಿತನದ ಚಿನ್ನ, ವಜ್ರ ಅಥವಾ ಹಣಕ್ಕಿಂತಲೂ ಅಮೂಲ್ಯ. ಯಾಕೆಂದರೆ ಜಗತ್ತಿನ ಅತಿದೊಡ್ಡ ಶ್ರೀಮಂತನು ಸಹ ಹೊಸ ಹೃದಯವನ್ನು ಖರೀದಿಸಲು ಸಾಧ್ಯವಿಲ್ಲ. ಆದರೆ ಜಾಣ ವ್ಯಕ್ತಿ ತನ್ನ ಹೃದಯವನ್ನು ಉತ್ತಮ ಚಿಂತನೆಗಳು ಮತ್ತು ಶುದ್ಧ ಅಭ್ಯಾಸಗಳಿಂದ ರಕ್ಷಿಸಬಹುದು. ಅಂತಿಮ ಸತ್ಯ. ಹಾಗಾದರೆ ಹೊರಗಿನ ಶ್ರೀಮಂತ ಅಥವಾ ಬಡ ಎಂಬ ಹೆಸರುಗಳನ್ನು ಮರೆತು ಬಿಡಿ. ಪದವಿ ಕೇಳಬೇಡಿ, ಒಳಗೆ ಇಳಿದು ಕೇಳಿ. ನನ್ನ ಚಿಂತನೆಗಳು ಶುದ್ಧವೇ? ನನ್ನ ರಕ್ತ ಶುಭವೇ? ನನ್ನ ಆರೋಗ್ಯ ಬಲವಾಗಿದೆಯೇ? ನೀವು ಹೌದು ಎನ್ನುತ್ತಿದ್ದರೆ ನೀವು ನಿಜವಾದ ಶ್ರೀಮಂತರಾಗಿದ್ದೀರಿ. ಇದು ಪ್ರಕೃತಿ, ಜೀವನ ಮತ್ತು ಸತ್ಯದ ಭಾಷೆಯಲ್ಲಿ ಶ್ರೀಮಂತರ ಪರಿಕಲ್ಪನೆ. ಶಾಶ್ವತ ಜ್ಞಾನದೊಂದಿಗೆ ವಿಶ್ವಗುರು, ನಿಮ್ಮೊಳಗಿನ ನಿಜವಾದ ಸಂಪತ್ತನ್ನು ಬಹಿರಂಗಗೊಳಿಸುತ್ತಿರುವವನು.